Hi, hello, ನಮಸ್ತೆ, welcome back to my YouTube channel. ನಿಮಗೆಲ್ಲ welcome ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸೊ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಕಡಲೆಕಾಯಿ ಪರ್ಸೆಗೆ ಹೋಗೋಣ ಅಂತೇಳಿ ಬಸವನಗುಡಿಗೆ ಹೊರಟಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವೆಲ್ಲ ಸೇರಿ ಕ್ಯಾಬ್ ಬುಕ್ ಮಾಡಿಕೊಂಡು ಬಸವನಗುಡಿ ಕಡೆ ಹೊರಟ್ವಿ. ನಾವು ಸ್ವಲ್ಪ ಬೇಗನೆ ಹೊರಟ್ವಿ, ಏನಕ್ಕೆ ಅಂದರೆ ತುಂಬ ರಶ್ ಇರುತ್ತೆ ಅಂತೇಳಿ. ಏನಕ್ಕಪ್ಪ ಅಂದರೆ ಎಲ್ಲರೂ ಆಫೀಸ್ ಮುಗಿಸ್ಕೊಂಡು ಈವ್ನಿಂಗು ಕಡಲೆಕಾಯಿ ಪರ್ಸೆಗೆ ಹೋಗ್ತಾರೆ, ಹಾಗಾಗಿ ಕ್ರೌಡ್ ಜಾಸ್ತಿ ಆಗಿರುತ್ತೆ ಅಂತ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ನಾವು ಫಸ್ಟ್ ಹೋಗಿದ್ದೆ ದೇವಸ್ಥಾನಕ್ಕೆ. ನೋಡಿ, ನಾವು ಹೋದಾಗಲೇ ಎಷ್ಟು ಕ್ರೌಡ್ ಇತ್ತು. ಬನ್ನಿ ದೇವಸ್ಥಾನದೊಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆನೆ ಲೆಫ್ಟ್ ಸೈಡಿಗೆ ಸ್ಲಿಪ್ಪರ್ ಬಿಡೋದಕ್ಕೆ ಅಂತೇಳಿ ಪ್ಲೇಸ್ ಮಾಡಿದ್ದಾರೆ. ಸೊ ಅಲ್ಲಿ ಸ್ಲಿಪ್ಪರ್ ಬಿಟ್ಟು ದೇವಸ್ಥಾನದ ಒಳಗಡೆ ಹೊರಟ್ವಿ. ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ದೇವಸ್ಥಾನದ ಎಂಟ್ರೆನ್ಸ್ ಪಕ್ಕದಲ್ಲೇ ಕೈಕಾಲು ತೊಳೆಯೋಕ್ಕೆ ಅಂತೇಳಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಕೈಕಾಲೆಲ್ಲ ತೊಳ್ಕೊಂಡು ಸೊ ದೇವಸ್ಥಾನದ ಒಳಗಡೆ ಹೋದ್ವಿ. ಈ ಸಲ ಬಸವನಗುಡಿಲಿ ದೇವಸ್ಥಾನದಲ್ಲಿ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು, ನೋಡ್ತಿರ್ಬೋದು ನೀವು. ನಾವು ಹೋದಾಗ ದೇವಸ್ಥಾನದ ಒಳಗಡೆ ನೂಕು ನುಗ್ಲಿರಲಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಬಸವನಗುಡಿಲಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಕಡಲೆಕಾಯಿ ಪರ್ಸೆ ಅಂತೇಳಿ ದೊಡ್ಡ ಜಾತ್ರೆ ಮಾಡ್ತಾರೆ. ಅದಕ್ಕೂ ಒಂದು ಹಿನ್ನೆಲೆ ಇದೆ. ಅದೇನಪ್ಪ ಅಂದರೆ, ಬಸವನಗುಡಿ ಕಡಲೆಕಾಯಿ ಪರ್ಷೆ ಬೆಂಗಳೂರಿನ ಅತಿ ದೊಡ್ಡ ವಾರ್ಷಿಕ ನೆಲಗಡಲೆ ಮೇಳ ಆಗಿದೆ. ಕಡಲೆಕಾಯಿ ಪರ್ಸೆಯ ಇತಿಹಾಸ ಏನಪ್ಪ ಅಂದರೆ, ಹಿಂದಿನ ಕಾಲದಲ್ಲಿ ಸುಂಕೇನಹಳ್ಳಿಯಾಗಿದ್ದ ಈ ಪ್ರದೇಶ ಬರೀ ಕಡಲೆಕಾಯಿ ಬೆಳೆಯುತ್ತಿದ್ದಂಥ ಪ್ರದೇಶ ಆಗಿರುತ್ತೆ. ಆದರೆ ಪ್ರತಿದಿನ ಒಂದು ಬಸವ ಬಂದ್ಬಿಟ್ಟು ಹೊಲಗಳಿಗೆ ನುಗ್ಗಿ ಕಡಲೆಕಾಯಿನೆಲ್ಲ ತಿಂದ್ಬಿಟ್ಟು ಹೋಗ್ತಾ ಇರುತ್ತೆ. ರೈತರೆಲ್ಲ ಎಷ್ಟೇ ಕಾವಲು ಕಾದ್ರೂ ಆ ಕಡಲೆಕಾಯಿನ ಬಂದು ತಿಂದೋಗುವಂಥ ಬಸವನ್ನ ತಡೆಯೋಕ್ಕಾಗೋದಿಲ್ಲ. ಇದರಿಂದ ಕೋಪಗೊಂಡ ರೈತರೆಲ್ಲ ಒಂದಿನ ಸೇರಿ ಆ ಬಸವನ್ನ ಅಟ್ಟಾಡಿಸ್ಕೊಂಡು ಬರ್ತಾರೆ. ಹೀಗಿರುವಾಗ ರೈತರೆಲ್ಲರೂ ಅದನ್ನು ಹಿಂಬಾಲಿಸ್ಕೊಂಡು ಬರಬೇಕಾದ್ರೆ ಅದು ಬಸವನ ಗುಡಿಯ ಬಳಿ ಬಂದು ಕಲ್ಲಾಗಿ ಮಾರ್ಪಡುತ್ತೆ. ಆವಾಗ ರೈತರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಸೊ ಇದು ಶಿವನ ವಾಹನ ನಂದಿನೇ ಬಸವನ ರೂಪದಲ್ಲಿ ಬಂದಿರೋದು, ನಾವು ಮಾಡಿದ ತಪ್ಪು, ಬಸವನಿಗೆ ತೊಂದರೆ ಕೊಟ್ವಿ ಅಂತ ಪಶ್ಚಾತ್ತಾಪ ಪಟ್ಕೊಂಡು ದೇವ್ರ ಹತ್ರ ಕ್ಷಮೆ ಕೇಳ್ತಾರೆ. ನಂತರ ತಾವು ಮಾಡಿದ ತಪ್ಪನ್ನು ತಿದ್ಕೊಳ್ಳೋಕ್ಕೆ ಅಂತೇಳಿ ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ರೈತರು ತಾವು ಬೆಳೆದ ಮೊದಲ ಕಡಲೆಕಾಯಿಯನ್ನು ಇಲ್ಲಿಗೆ ತಂದು ಬಸವನಿಗೆ ಅರ್ಪಿಸ್ತೀವಿ, ಆಮೇಲೆ ಅದನ್ನು ಮಾರಿ ಬರುವ ಲಾಭವನ್ನು ದೇವರ ಕಾರ್ಯಕ್ಕೆ ಬಳಸ್ತೀವಿ ಅಂಥೇಳಿ ಅಂದಿನಿಂದ ಇಂದಿನವರೆಗೂ ಕಡಲೆಕಾಯಿ ಪರಿಷೆನ ನಡೆಸ್ಕೊಂಡು ಬಂದಿದ್ದಾರೆ.
Kadalekayi Parshe ಮಹತ್ವ: ಇದು ಕೇವಲ ಕಡಲೆಕಾಯಿ ಮಾರಾಟದ ಮೇಳ ಮಾತ್ರವಲ್ಲ, ಇದು ಬೆಳೆಗಾರರು ಮತ್ತು ಗ್ರಾಹಕರನ್ನು ಒಂದುಗೂಡಿಸುವ, ಗ್ರಾಮೀಣ ಸೊಗಡನ್ನು ತೋರಿಸುವ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ವಿಶಿಷ್ಟ ಹಬ್ಬವಾಗಿ ಮಾರ್ಪಟ್ಟಿದೆ. ಈ ಬಸವನಗುಡಿ ಬುಲ್ ಟೆಂಪಲನ್ನು ನಮ್ಮ ನಾಡಪ್ರಭು ಕೆಂಪೇಗೌಡರವರು 1537ರಲ್ಲಿ ಸ್ಥಾಪಿಸಿದ್ದಾರೆ. ಈ ದೇವಾಲಯವು ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪ ಶೈಲಿಯನ್ನು ಒಳಗೊಂಡಿದೆ ಮತ್ತು ಕೆಂಪೇಗೌಡರವರು ದೇವಾಲಯವನ್ನು ನಂದಿ ಆರಾಧನೆಗಾಗಿ ಕಟ್ಟಿಸಿದ್ದಾರೆ. ಈ ದೇವಸ್ಥಾನ ನಮ್ಮ ಬೆಂಗಳೂರಿನ ಹಳೆಯ ದೇವಸ್ಥಾನಗಳಲ್ಲಿ ಪ್ರಸಿದ್ಧವಾಗಿರುವ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಬನ್ನಿ, ಗಣಪತಿ ದೇವಸ್ಥಾನದ ದರ್ಶನ ಆಯಿತು. ಇವಾಗ ಬಸವನ ದರ್ಶನ ಮಾಡೋಣ. ಅಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾರೆ. ನೋಡಿ, ಕಬ್ಬು, ತೆಂಗಿನ ಗರಿ ಮತ್ತು ಫ್ಲವರ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಬನ್ನಿ, ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನನಗಂತೂ ಈ ಸಲ ಡೆಕೋರೇಷನ್ ತುಂಬ ಇಷ್ಟ ಆಯಿತು. ಈ ದೇವಸ್ಥಾನದಲ್ಲಿರುವ ನಂದಿ ಸ್ಟ್ಯಾಚು ಕೂಡ ವರ್ಷ ವರ್ಷ ಬೆಳೀತಾನೆ ಇದೆ ಅಂತ ಅಲ್ಲಿರೋರು ಹೇಳ್ತಾರೆ. ನಾವು ಕೂಡ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಹಾಗೆ ಕೆಲವೊಂದು ಫೋಟೋಸ್ನ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ನೋಡಿ, ದೇವಸ್ಥಾನದ ಈಚೆ ಬಂದಿದ ತಕ್ಷಣ ನಮ್ಮ ಕಣ್ಣಿಗೆ ಕಾಣಿಸಿದ್ದಿದ್ದು ಎಷ್ಟು ಚೆನ್ನಾಗಿದೆ ಅಲ್ಲ ನವಿಲುಗರಿಗಳು. ಹಾಗೆ ಬರ್ತಾ ಅಲ್ಲೇ ಇದ್ದಂಥ ಚುರುಮುರಿನ ತಗೊಂಡು ತಿನ್ಕೊಂಡು ಈಚೆ ಬಂದ್ವಿ. ಹಾಗೆ ಕೆಲವೊಂದು ಶಾಪಿಂಗ್ ಮಾಡಿಕೊಂಡು, ಶುಗರ್ ಕೇನ್ ಜ್ಯೂಸ್ ಕುಡ್ಕೊಂಡು, ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನೋಡ್ತಿದ್ದಂತೆ ಕತ್ಲಾಗೋಯ್ತು. ನೋಡಿ, ಕತ್ಲಾದ್ಮೇಲೆ ಎಷ್ಟು ಜನ ಸೇರಿದರು ಅಂತೇಳಿ. ಜಾತ್ರೆ ಅಂದ್ರೇ ಲೈಟ್ ಸೆಟ್ಟಿಂಗ್ಸು. ಆ ಜಾತ್ರೆಗೆ ಒಂದು ವೈಬ್ ಕೊಡೋದೆ ಈ ಥರ ಕಲರ್ಫುಲ್ ಲೈಟ್ಗಳು, ಈ ಥರ ಬಲೂನ್ಗಳು ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಎಲ್ಲರೂ ಬೆಂಗಳೂರಲ್ಲಿರುವಂಥ ಜನಗಳು ಆಲ್ಮೋಸ್ಟು ಡ್ಯೂಟಿ ಮುಗಿಸ್ಕೊಂಡು ಬಸವನಗುಡಿಗೆ ಕಡಲೆಕಾಯಿ ಪರ್ಸೆಗೆ ಅಂತ ಬರ್ತಾರೆ. ಅಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದೆ ಈ ಗೊಂಬೆಗಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತೇಳಿ. ನಾವು ಬಂದಾಗ ಎಷ್ಟು ಕ್ರೌಡ್ ಇತ್ತು, ಹೋಗ್ತಾ ಹೋಗ್ತಾ ಎಷ್ಟು ಕ್ರೌಡ್ ಆಯಿತು ನೋಡಿ.
ಹೇಗಿತ್ತು ಈ ಬಸವನಗುಡಿ ಜಾತ್ರೆಯ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನಿಮ್ಮ ಸಪೋರ್ಟಿವೇ ನನಗೆ ತುಂಬ ಮುಖ್ಯ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ. ಹಾಗೆ ರಿಟರ್ನ್ ಬರ್ತಾ ನಮ್ಮ ಕಣ್ಣಿಗೆ ಗಿಣ್ಣು ಸ್ಟಾಲ್ ಕಾಣಿಸ್ತು. ಅಲ್ಲೋಗಿ ಗಿಣ್ಣು ತಿನ್ಕೊಂಡು ಹಾಗೆ ಒಂದು ಸ್ಟ್ರಾಂಗು ಕಾಫಿ ಕುಡ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.